ನಾವಿಲ್ಲಿ ಗುತ್ತಲ ಭಾಗದಾಗ ಇರ್ತಕ್ಕಂಥ ನೆಗಳೂರನ್ನ ಗ್ರಾಮಕ್ಕೆ ಬಂದಿದ್ದೇವೆ ಇವತ್ತು. ಈಗ ಒಂದು ತಿಂಗಳಾತನ್ ಸರ, ತಿಂಗಳ ಮುಂಚೆ ಇವರಿಗೆ ಫಸ್ಟ್ಗೆ ಗೊಬ್ಬರ ಕೊಟ್ಟು ಹೋಗಿದ್ವಿ. ಈ ತರ ರಿಸಲ್ಟ್ ಬಂದೈತಿ, ಬರ್ಪ ವಿಡಿಯೋ ಮಾಡ್ರಿ ಅಂತೇಳಿ ಅಂದು ನಮ್ಮ ರೈತರು ಹೇಳ್ತಾ ಇದ್ರ. ಸರ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ನಿಮ್ಮ ಹೆಸರು ಸರ?
ನಮ್ಮ ಬಸಪ್ಪ ರೀ.
ಬಸಪ್ಪ.
ಹ್ಞೂ ರೀ.
ಅಡ್ರೆಸ್ ರೀ?
ಬಾರ್ಕೇರ್ ರೀ.
ಬಸಪ್ಪ ಬಾರ್ಕೇರ್ ಅಂತೇಳಿ ಅಂದ್ರೆ ನೆಗಳೂರು ಗ್ರಾಮದಲ್ಲಿ ಬರ್ತಕ್ಕಂತ ರೈತರು ಇವ್ರು.
ಹ್ಞೂ ರೀ. ಹ್ಞೂ ರೀ.
ಸರ, ಮೊದಲ ನಮ್ಮ ಔಷಧಿ ಹೊಡಕ್ಕಿಂತ ಮೊದಲು ಹೆಂಗಿತ್ತು, ಇವಾಗ ಹೆಂಗೈತ್ರಿ?
ಹ್ಞೂ ಈಗ ಅಗದಿ ಇವನ್ ಆಗೈತ್ರಿ ಸರ.
ಮೊದಲು ಹೆಂಗಿತ್ರಿ ಸರ?
ಮೊದಲು ಏನ್ರಿ ಕ್ಯಾದಗಿ ರೋಗ ಬಂದು ಎಲ್ಲಾ ಸತ್ತ ಹೋಗತನ ಹೊಲ ಹರ್ಗ ಪರಿಸ್ಥಿತಿ ಬಂದಿತ್ರಿ ನಮಗ.
ಹಾ ರೀ.
ಅಂತಾದ ಮತ್ತ ನೀವು ಎಣ್ಣೆ ಕೊಟ್ಟಿಂದ ಈ ರೀತಿ ಬೆಳಿ ನಾ ಕಂಡೇನ್ರಿ.
ಹಾ ರೀ. ಹೌದ್ರಾ?
ಹ್ಞೂ ಸರ.
ಈಗ ಮೊದಲ ಈಗ ಹೆಂಗಿತ್ತು, ಈಗ ಹೆಂಗೈತಿ ಅನ್ನೋದಕ್ಕೆ ಈಗ ನೀವು ಉದಾಹರಣೆ ಸರ್. ಹೌದ್ರಾ? ಮೊದಲ ಪಿಣಿ ಪಿಣಿ ಅಂತಿತ್ತು ಅಂತ ಹೇಳ್ತಿದ್ರ ಸರ್ ರೈತರು ಹೇಳ್ತಾರ್ರಿ.
ಹೌದ್ರಿ ಹೌದ್ರಿ. ಕ್ಯಾದಗಿ ರೋಗ ಬಂದು ಏನು ಉಳಿದಿದ್ದಿಲ್ರಿ.
ಮೊದಲ ಈಗ ಹೆಚ್ಚು ಕಡಿಮೆ ಆರು ಎಕರೆ ಹೊಲಕ್ಕೆ ಇಪ್ಪತ್ತು ಚೀಲ ಯೂರಿಯಾ ಗೊಬ್ಬರ ಹಾಕಿವಿ ಅಂತ ಹೇಳಿದ್ರು.
ಹ್ಞೂ ರೀ.
ಅಂತ ಒಂದು ಟೈಮಿಗೆ ಅದನ್ನ ಹಾಕಿದ್ರು, ಆ ತರ ಏನು ಚೇಂಜಸ್ ಆಗ್ಲಿಲ್ಲ ಅಂತ ಹೇಳಿ ಅಂದ ರೈತರ ಬಾಯಿ ಕೇಳಿದ್ವಿ.
ಹ್ಞೂ
ಅದಕ್ಕಾಗಿ ಇವಾಗ ಮೊದಲು ಹೊಡಿಯಕ್ಕಿಂತ ಮುಂಚೆ ಪಿಣಿ ಪಿಣಿ ಅಂತ ಇತ್ತು ಅಂತ ರೈತರು ಹೇಳ್ತಾ ಇದಾರ.
ಹೌದ್ರಿ.
ಆ ನೋಡಿ ಫ್ರೆಂಡ್ಸ್, ಈಗ ಮೊದಲಿಗೆ ನಾವು ಕೊಟ್ಟು ಒಂದ್ ತಿಂಗಳಾಯ್ತು. ಒಂದ್ ತಿಂಗಳಾಗಿ ಒಂದ್ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದೈತಿ ಅಂತ ಹೇಳಿ ಅಂದ ರೈತರ ಮುಖದಾಗ ಒಂದು ಖುಷಿ ಕಂಡು ಬಹಳ ಖುಷಿ ಆಗ್ತದೆ.
ಹೌದು ಹೌದ್ರಿ ಹೌದು.
ಆ ರೈತರ ಈಗ ನಾ ಈಗ ಫಸ್ಟ್ ಹೆಂಗಿತ್ತು ಹೆಂಗಿತ್ತು ಅಂತ ಹೇಳಿದ್ರಿ. ಈಗ ನಾಲ್ಕು ಮಂದಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನೋಡ್ರಿ, ನಮ್ಮ ಹೊಲಕ್ಕಂಕರ ಸಾಯಿ ಅಂತದ ಹರಗ್ಬೇಕಂತ ಹೊಲ ರೀ ನಮ್ದು.
ಹಾ
ಅಂತಾದ ನೀವು ಎಣ್ಣೆ ಕೊಟ್ಟಿಂದ ಈ ರೀತಿ ನಮಗ ಬೆಳಿ ಬಂದೈತಿ ಅಂದಿಂದ ನಮಗ ಒಂದ್ ವೇಳೆ ಖುಷಿ ಆಗೈತ್ರಿ.
ಹಾ ರೀ.
ನಾವು ನಾಲ್ಕು ಮಂದಿ ರೈತರಿಗೆ ಹೇಳ್ತೇವ್ರಿ ಸರ, ಈ ರೀತಿ ನಮ್ಮ ಹೊಲದಾಗ ಬೆಳಿ ನಾ ತೆಗದೇನಪ್ಪ, ನೀವು ತಗೋರಿ, ತಗೊಂಡ್ ಏನೈತಿ ಹೊಡೆದು ಹೊಡೆದು ನೋಡ್ರಿ, ನಿಮ್ಗೂ ಗೊತ್ತಾಕತಿ.
ಹಾ ರೀ. ಹಾ ರೀ. ಹಾ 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 ಹೌದ್ರಿ, ಚೆನ್ನಾಗೈತಿ ಅಂತ ಹೇಳ್ತೀರಿ.
ಹೌದ್ರಿ.
ಈ ಖರ್ಚು ಕಡಿಮೆ ಆಗೈತಿ ಅಂದ್ರೆ ನಾವು ಕೊಟ್ಟಂತ ಖರ್ಚು ಕಡಿಮೆ ಆಗೈತ್ರಿ, ಹೆಚ್ಚಿಗೆ ಆಗೈತ್ರಿ? ಈಗ ನೀವು ಮೊದಲ ರಾಸಾಯನಿಕ ಯೂಸ್ ಮಾಡ್ತಿದ್ರಿ, ಅವಾಗ ಖರ್ಚು ಕಡಿಮೆ ಆಗ್ತಿತ್ತು.
ಖರ್ಚು ಹ್ಞೂನ್ರಿ.
ಇವಾಗ ನಮ್ದು ಹೊಡೆದಿಂದ ಖರ್ಚು ಕಡಿಮೆ ಆಗೈತೆ ನಿಮ್ಗೆ?
ಈಗ ಇದ ಖರ್ಚು ಕಮ್ಮಿ ಆಗಿರದ್ರಿ, ಎಣ್ಣೆ ಹೊಡೆದಿಂದನ ಖರ್ಚು ಕಮ್ಮಿ ಆಗಿರದ್ರಿ.
ಖರ್ಚು ಕಮ್ಮಿ ಆಗಿರೋದು.
ಇಲ್ಲ ಅಂದ್ರ ನಾವ್ ಏನ್ ಮಾಡ್ತೇವ್ರಿ ಸರ, ಗೊಬ್ಬರ ತಂದ್ ಪುರ್ವಾಕ್ ಹತ್ತವ್ರಿ.
ಹಾ ರೀ. ಹೌದ್ ಹೌದ್ರಿ.
ಹತ್ತು ಚೀಲ, ಇಪ್ಪತ್ತು ಚೀಲ, ಮೂವತ್ ಚೀಲ ಟ್ರ್ಯಾಕ್ಟರ್ನ ತರದು ಉಗ್ಗುದ್ರಿ ಸರ.
ಹೌದ್ರಿ.
ಬೇರ್ ಗೇಟ್ ಬೀತೈತಿ, ಭೂಮಿ ಗೇಟ್ ಹೋಗಿತ್ತು, ಒಟ್ಟು ಭೂಮಿಗೆ ಉಗ್ಗದ್ರಿ ಸರ. ನಾವು ಉಗ್ಗದ್ರಿ, ಕಣ್ಣು ಮುಚ್ಚೋದು ಉಗ್ಗದ್ರಿ, ಸಾಲ ಆದ್ರ ಆಗೋಲ್ಲಕ್ರಿ ಅಂತೇಳಿ.
ಉಗ್ಗದ ಒಟ್ಟು ಉಗ್ಗದ ಕಣ್ಣು ಮುಚ್ಕೊಂಡು ಉಗ್ಗದ ಒಂದ ಗೊತ್ತ್ರಿ. ಹಾ ಹಾ ಹಾ
ಅದು ಏನ್ ಮಾಡಿದ್ರು ಕೆಲಸ ಹಾಲಿಲ್ರಿ ಅದು.
ಹೌದ್ ಹೌದ್ ಹೌದ್ರಿ.
ಈ ರೀತಿ ಮತ್ತೆ ನೀವು ಮತ್ತೆ ಎಣ್ಣೆ ಕೊಟ್ಟಿಂದ ನಾವು ಅದನ್ನ ಉಪಯೋಗ ಮಾಡ್ಕೊಂಡ್ರಿ ಸರ.
ಹಾ ಹಾ ರೀ.
ಉಪಯೋಗ ಮಾಡ್ಕೊಂಡಿಂದ ಈ ರೀತಿ ನಮ್ಮ ಬೆಳೆ ಕಂಡೈತ್ರಿ.
ನೋಡ್ರಿ ಸರ, ಒಳ್ಳೆ ರಿಸಲ್ಟ್ ಬಂದೈತಿ ಅಂತ ಹೇಳ್ತಾರ ರೈತರ.
ಹ್ಞೂನ್ರಿ ಹ್ಞೂನ್ರಿ
ನೋಡ್ಬೋದು, ತೆನಿ ಎಲ್ಲಾ ಹಾಳಾಗ್ತಾ ಇತ್ತಂತ ಗೊಂಜಾಳ ಒಂದ್ ಸಲ ಸ್ಪ್ರೇ ಕೊಟ್ಟಾರ್ರಿ. ಒಂದ್ ಸಲ ಸ್ಪ್ರೇ ಕೊಟ್ಟಿದ್ದಕ್ಕ ಆದ್ರೂ ನಮ್ಮ ನೆಗಳು ಬಾದ ನಮ್ ಗೌಡ್ರೆಲ್ಲ ಕೊಟ್ಟಿದ್ರು.
ಹ್ಞೂನ್ರಿ
ಕೊಟ್ಟಾಗ ಆ ಮೊದಲ ಈಗ ಏನು ಡೌಟ್ ಬಾ ಬರ್ತೈತಿಲ್ಲ ಅಂತ ಹೇಳಿ ಒಂದ್ ಅರ್ಮನ್ಸಿನ ಮ್ಯಾಗ ಕೊಟ್ಟಿದ್ರು.
ಹ್ಞೂನ್ರಿ ಹ್ಞೂನ್ರಿ
ಆದ್ರೂ ಒಳ್ಳೆ ಒಂದ್ ರಿಸಲ್ಟ್ ಬಂದೈತಿ. ನೋಡ್ಬೋದು ಸರ, ಗೆಣಿನ ಮ್ಯಾಲ ತೆನಿ ಐತಿ, ತೆನಿಗೆ ತೆನಿನ ಕಾಳು ನೋಡ್ಬೋದು ಸರ, ಒಳ್ಳೆ ತುದಿವರೆಗೂ ಕಾಳಿದೆ.
ಹ್ಞೂನ್ರಿ ಹ್ಞೂನ್ರಿ.
ಹೌದ್ರ?
ಕಾಳು ಐತ್ರಿ ಸರ, ಕಾಳು ಐತ್ರಿ.
ಕಾಳು ಮಾತ್ರ ಬರೋಬ್ಬರಿ ತುದಿವರೆಗೂ ಕಾಳಿದೆ ಅಂತ ಹೇಳ್ತಾ ಇದಾರ.
ಹೌದ್ರಿ.
ಇಲ್ಲಿ ನೋಡ್ಬೋದು ಸರ, ಏನು ಉಳಿದಿರಲ್ಲ ಅಂತ ಒಂದು ಗೊಂಜಾಳ ಇವತ್ತೆ ಹೆಂಗ್ ಬೇಕಾದಂಗೆ ತುದಿವರೆಗೂ ಕಾಳಾಗಿದೆ.
ಅಯ್ಯೋ, ನಮಗ ಅಗದಿ ಖುಷಿ ಆಗೈತ್ರಿ ಸರ.
ಬಹಳ ಖುಷಿ ಆಗೈತೆ ಅಂತಿರಲ್ಲ ಸರ?
ಹ್ಞೂನ್ರಿ.
ನಾಲ್ಕು ಮಂದಿ ರೈತರಿಗೆ ಹೇಳಕ್ ಏನ್ ಇಷ್ಟಪಡ್ತೀರಿ?
ಹೌದ್ರಿ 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 ಹೌದ್ರಿ.
ಚೆನ್ನಾಗ್ ಮಾತಲ್ರಿ?
ಹಾ, ನಮ್ ಬೆಳಿ ನೋಡಿಂದ ನಮ್ ಹೊಟ್ಟೆ ತುಂಬದಂಗ ಆಗೈತ್ರಿ.
ತುಂಬದಂಗ ಆಗೈತ್ರಿ. ಮೊದ್ಲು ಹಾಳಾಗೆಲ್ಲ ಹರಗುವಂತ ಪರಿಸ್ಥಿತಿ ಒಳಗ್ ಬಂದಿತ್ತು ಅಂತ ಹೇಳ್ತಾರ.
ನಾಲ್ಕು ರೂಪಾಯಿ ಆಗುವಂತ ಪರಿಸ್ಥಿತಿ ರೀ ಸರ ನಮ್ದು.
ಈಗ ಒಳ್ಳೆ ರಿಸಲ್ಟ್ ಬಂದೈತಿ ಅಂತ ಹೇಳ್ತಾರ ಸರ.
ಹ್ಞೂನ್ರಿ.
ಮುಂದೆಗೆ ನಾಳೆ ನಾಳೆ ಮುಂದ್ ಮುಂಗಾರಿಗೆ ನಾಲ್ಕು ಮಂದಿಗೆ ಹೇಳಕ್ ಇಷ್ಟಪಡ್ತೀರಲ್ಲ ಸರ?
ಹೌದ್ರಿ ಸರ, ಹೌದ್ರಿ.
ಹಾ, ಎಲ್ಲ ನಮಸ್ಕಾರ ಸರ.
ನಾ ಹೇಳ್ತೇನ್ರಿ ಸರ ನಾ.
ನಾ ರೈತರ ಮುಖದಾಗ ಒಂದ್ ನಗು ನಕ್ಕಂದ್ ಬಾಳ ಖುಷಿ ಆಯ್ತು. ಈ ತರ ಒಂದ್ ರಿಸಲ್ಟ್ ಬಂದೈತಿ.
ಹೌದ್ರಿ. ಹ್ಞೂನ್ರಿ,
ಎಲ್ಲಾ ನಿಮ್ಮ ರಿಲೇಷನ್ ಆತು, ನಿಮ್ ಬೀಗರೊಳಗಾತು ಎಲ್ಲರಿಗೂ ಹೇಳಿ ನಮ್ಮ ಆ ಕೆಮಿಕಲ್ ಅನ್ನ ಮುಕ್ತ ಭೂಮಿ ಮಾಡೋಣ, ಕೆಮಿಕಲ್ ಕೆಮಿಕಲ್ ಅನ್ನ ಕಡಿಮೆ ಮಾಡಿ ನಮ್ಮ ಆರ್ಗ್ಯಾನಿಕ್ ಗೊಬ್ಬರನ ಬಳಸಿ ನಾಲ್ಕು ಮಂದಿಗೆ ಒಳ್ಳೆ ಒಂದ್ ಇಳುವರಿಯನ್ನ ಕೊಡುವಂತ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ.
ಹೇಳ್ತೇನ್ರಿ ಸರ ನಾ. ಹ್ಞೂನ್ರಿ ಹ್ಞೂನ್ರಿ.
ಜೈ ಸರ್ವಶ್ರೀ, ಜೈ ಎಸ್ ಎಚ್ ಪಿ ಎಲ್.
ನಮಸ್ಕಾರ ರೀ.